ಆತ್ಮೀಯರೇ, GURUMANE GOURI ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಿಶ್ವದಲ್ಲೇ ಅತ್ಯಂತ ದುಬಾರಿಯಾದ ಮಿಯಾಜಾಕಿ ಎಂಬ ಮಾವಿನ ಹಣ್ಣಿನ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ನಮ್ಮ ಭಾರತದಲ್ಲಿಯೂ ಕೂಡ ಮಾವಿನ ಹಣ್ಣಿಗೆ ವಿಶೇಷವಾದ ಸ್ಥಾನವಿದೆ. ಹೌದು, ಹಣ್ಣಿನ ರಾಜವೆಂದೇ ನಮ್ಮಲ್ಲಿ ಕರೆಯಲಾಗುತ್ತದೆ. ಇದು ನಮ್ಮ ಭಾರತದ ರಾಷ್ಟ್ರೀಯ ಹಣ್ಣು ಕೂಡ ಆಗಿದೆ. ಈ ಮಾವಿನ ಹಣ್ಣಿಗೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಿಶಿಷ್ಟವಾದ ಸ್ಥಾನವನ್ನು ಹೊಂದಿದೆ. ಮಾವಿನ ಹಣ್ಣಾಗಲಿ ಅಥವಾ ಆ ಮಾವಿನ ಗಿಡದ ಎಲೆಯಾಗಲಿ ನಮ್ಮ ಭಾರತೀಯ ಹಬ್ಬ ಹರಿದಿನಗಳಲ್ಲಿ ಹಾಗೂ ಶುಭ ಕಾರ್ಯಗಳಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿ ನಿಂತಿವೆ. ಮಾವು ಗೋಡಂಬಿ ಕುಟುಂಬಕ್ಕೆ ಸೇರಿದ ಹಣ್ಣಾಗಿದ್ದು ಮ್ಯಾಂಗಿಫೆರಾ ಇಂಡಿಕಾ ಎಂಬ ವೈಜ್ಞಾನಿಕ ಹೆಸರು ಹೊಂದಿದೆ. ಈ ಹಣ್ಣಿನಲ್ಲಿ ವಿಟಮಿನ್ಗಳಾದ ಎ, ಸಿ, ಇಗಳನ್ನು ಹೊಂದಿದ್ದು ಇದು ರೋಗ ನಿರೋಧಕ ಶಕ್ತಿ, ಜೀರ್ಣಶಕ್ತಿ, ಚರ್ಮಕ್ಕೆ ಒಂದು ಹೊಳಪು, ಕಣ್ಣಿನ ಆರೋಗ್ಯಕ್ಕೆ, ಹೃದಯದ ಆರೋಗ್ಯಕ್ಕೆ ವಿಶೇಷವಾಗಿ ಬಹಳ ಉಪಯುಕ್ತವಾದದ್ದು. ನಮ್ಮ ಭಾರತದಲ್ಲಿ ಸಾವಿರಾರು ಪ್ರಕಾರದ ಮಾವಿನ ತಳಿಗಳಿವೆ. ವಿಶೇಷವಾಗಿ ಕೇಸರ್, ದಶೇರಾ, ಚೌಸಾ, ಬಾದಾಮಿ, ಸಫೇದಾ, ಲಾಂಗ್ರಾ, ನೀಲಂ, ಆಮ್ರಪಾಲಿ, ಮಲ್ಲಿಕಾ ಹೀಗೆ ಹಲವಾರು ತಳಿಗಳನ್ನು ನಾವು ನೋಡಬಹುದಾಗಿದೆ. ಈಗ ನಾನು ಹೇಳ ಹೊರಟಿರುವುದು ಜಪಾನಿನ ಮಿಯಾಜಾಕಿ ಎಂಬ ಹಣ್ಣಿನ ಬಗ್ಗೆ. ಇದನ್ನು ನಾನು ನೋಡಿದ್ದು ಕೊಪ್ಪಳ ಜಿಲ್ಲೆಯ ತೋಟಗಾರಿಕಾ ಇಲಾಖೆ ಹಮ್ಮಿಕೊಂಡಿದ್ದ 9ನೇ ವರ್ಷದ ಮಾವು ಮೇಳದಲ್ಲಿ. ಈ ಹಣ್ಣು ಜಪಾನಿನ ಕ್ಯೂಶು ದ್ವೀಪದ ಮಿಯಾಜಾಕಿ ಪ್ರದೇಶದಲ್ಲಿ ಬೆಳೆಯಲಾಗುತ್ತದೆ. ಇದು ವಿಶ್ವದಲ್ಲೇ ಅತ್ಯಂತ ದುಬಾರಿ ಮಾವಿನ ಹಣ್ಣಾಗಿದೆ ಎಂದು ಹೇಳಲಾಗುತ್ತದೆ. ಇದು ಒಂದು ಕೆ ಜಿಗೆ 2,50,000 ರೂಪಾಯಿ ಎಂದು ಹೇಳಲಾಗುತ್ತದೆ. ಈಗ ಈ ಹಣ್ಣು ನಮ್ಮ ಭಾರತದಲ್ಲಿಯೂ ಕೂಡ, ಅಂದರೆ ಕರ್ನಾಟಕ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಛತ್ತೀಸ್ಗಢಗಳಲ್ಲಿ ಬೆಳೆಯಲಾಗುತ್ತಿದೆ. ಈ ಮಿಯಾಜಾಕಿ ಹಣ್ಣು ಕೆಂಪು ಕಿತ್ತಳೆ ಮಿಶ್ರಿತ ಸುಂದರವಾದ ಹಣ್ಣು ಕೂಡ ಆಗಿದೆ. ನೀವು ಕೂಡ ಸಾಧ್ಯವಾದರೆ ಇದರ ರುಚಿ ಒಮ್ಮೆ ನೋಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.